ಅಯ್ಯ ಕುಮಾರಣ್ಣ, ಆ ಏ ಸಿದ್ದಪ್ಪ, ಗೌಡ್ರು ಎಲ್ಲೋದ್ರು ಅಂತೀನಿ. ಆ ನಾವು ಕೈ ತೊಳ್ಕೊ ಬರೋಷ್ಟರಲ್ಲಿ ಎಲ್ಲವ ಮಾಯ ಆಗ್ಬಿಟ್ಟವ್ರಲ್ಲ ಗೌಡ್ರು. ಹ್ಞೂ ಕಣಣ್ಣ, ಅದೆಲ್ಲೋದ್ರು ಅಂತ. ಏ ಈಟೊತ್ತು ಗಂಟೆ ಇಲ್ಲೇ ನಿಂತಿದ್ರು ಕಣಣ್ಣ, ಕೈ ತೊಳ್ಕೊ ಬನ್ನಿ ಅಂದ್ರಲ್ಲ, ಅದಕ್ಕೆ ನಾ ಕಡೆಗೆ ಹೋಗಿ ಬರೋ ಅಷ್ಟರಲ್ಲಿ ಎಲ್ಲೋ ಹೊಂಟೋಗೋರಲ್ಲ. ಅಲ್ಲೇ ಬದಿಗಿದ್ದಿತ್ತವ, ನೋಡ್ತಿರ್ಬೇಕೇನೋ ಹೆಂಗೆ ಹೆಂಗೆ ಹಾಕಿದೀವಿ ಗೊಬ್ಬರ ಅಂತವ. ಆ, ಇರಿ ಒಂದು ಕೂಗಾಕ್ತೀನಿ. ಹಲೋ ಯಶಸ್ಮಿ, ಕುಮಾರಣ್ಣ, ಕೆಂಪಣ್ಣ, ಆ, ನಾನೇ ಒಂದು ಕೂಗಾಕ್ತೀನಿ ಇರಿ, ನೀವಿಬ್ರು ಜಸ್ಟ್ ವೆಯ್ಟು. ಗೌಡ್ರೇ, ಗೌಡ್ರೇ. ಅಲ್ಲ, ನನ್ನ ಕೂಗುವೆ ಗೌಡ್ರು ಮಾತಾಡ್ತಾ ಇಲ್ವಲ್ಲ, ಎಲ್ಲೋದ್ರು ಅಂತ ಕಾಣನಿ. ಅಯ್ಯೋ, ಆ ಪಕ್ಕ ತೋಟದ ಬೇರೆಯಾ ರಾಮಪ್ಪ ಅವನಲ್ಲ, ಅವ್ನು ಯಾವಾಗಲೂ ಮಾತಾಡ್ಸ್ಕೊಂಡು ನಿಂತ್ಕೊತಾನೆ ಗೌಡ್ರನ್ನ. ಹಂಗೆ ಆ ಮಾತಿಗೆ ತಾಡ್ಸ್ಕೊಂಡು ನಿಂತ್ಕೊಬಿಟ್ಟು ಏನವ. ಹ್ಞೂ ಕಣ್ಸಿದಪ್ಪ, ಆವಯ್ಯಂತುವೇ ಬಿಡೋದೇ ಇಲ್ಲ ಅಂತಾನೆ, ಯಾವಾಗಲೂ ಮಾತಾಡ್ತಿರ್ತಾನೆ, ಇದೇನು ವಾಟ ವಾಟ ಅಂತಿರ್ತಾನೆ ಯಾವಾಗ್ಲೂ. ಅಂದಾಜು ಗೌಡ್ರು ಅಲ್ಲೇ ಮಾತಾಡ್ಕೊಂಡು ನಿಂತಿರ್ಬೇಕೇನೋ. ಆ, ನೋಡ್ತೀನಿ ಇರು, ಹೋಗಿ ಕರ್ಕೊಬತ್ತೀನಿ ತೆಗಿ. ಸುಮ್ಕ್ ನಾವು ಇಲ್ಲಿ ನಿಂತ್ಕೊಂಡು ತಡ ಆಯ್ತದೆ, ಕೆಲಸನೂ ಆಗಕ್ಕಿಲ್ಲ ಏನೂ ಇಲ್ಲ. ಇನ್ನೂ ಗೊಬ್ಬರ ಎಲ್ಲ ಎಷ್ಟೊಂದು ಹಾಕ್ಬೇಕು, ಇನ್ನೂ ಒಂದು ಪಟ್ಟಿನೂ ಕೆಲಸ ಮಾಡಿಲ್ಲ ನಾವು. ಹಾಂ, ಹೋಗಿ ನೋಡ್ಕೊಬತ್ತೀನಿ ಇರು, ಅದೆಲ್ಲೋದ್ರು ಅಂತವ. ಏ ಕುಮಾರಣ್ಣ, ಅಲ್ಲಿ ನೀನು ಬಂದ್ರು ನೋಡು ಗೌಡ್ರು, ಇನ್ಯಾಕೋದಿ ಬಾ ಈ ಕಡೆಗೆ. ಗೌಡ್ರೆ, ಎಲ್ಲೋಗಿದ್ರಿ ನೀವು ಈಟೊತ್ತು ಗಂಟವ? ನಾವು ಆಟೋ ತಿಂದವ ಕಾದು ಕಾದು ಸಾಕಾಗಿ ಇನ್ನೇನು ನಾನೇ ಬರೋಣ ಅಂತವ ಬೋಲ್ತಿದ್ದೆ ತೆಗಿ. ಏ ಏನಿಲ್ಲ ಕಣ್ ಕುಮಾರಣ್ಣ, ಇಲ್ಲಿಯ ನಮ್ಮ ರಾಮಪ್ಪ ಅವನಲ್ಲ, ಅವನು ಮಾತಾಡ್ಸ್ಕೊಂಡು ನಿಂತ್ಕೊಬಿಟ್ಟ, ಏನು ತಿಂಡಿ ತಿಂದೆ ಹಂಗೆ ಹಿಂಗೆ ಅಂತವ, ಎಷ್ಟೆಷ್ಟು ಗೊಬ್ಬರ ಹಾಕ್ಸ್ತಾ ಇದೀ ಅಂತ ಎಲ್ಲವ ಕೇಳ್ಕೊಂಡು ನಿಂತ್ಕೊಬಿಟ್ಟ, ಅದಕ್ಕೆ ತಡ ಆಗೋಯ್ತ ತೆಗಿ. ಹಾ, ನಾನು ಹೇಳ್ದೆ ಹೇಳ್ದೆ ಅವ್ರಿಗೆ, ಹಾ ಆ ರಾಮಪ್ಪನಿಯ ಮಾತಾಡ್ಸ್ಕೊಂಡು ನಿಂತ್ಕೊಂಡಿರ್ತಾನೆ ಅಂತವ ನೋಡಿ, ಹಂಗೆ ಮಾಡೋನಲ್ಲ ಅವನು. ಹಾಂ ಗೌಡ್ರೆ, ಇವಾಗ ಉಣ್ಣಕ್ಕಿಟ್ಬಿಡಿ, ಹಾಂ ಉಣ್ಕೊಂಡು ಬಿರ್ನಿಯ ಹೋಯ್ತೇವ ತೆಗಿ. ಬೋ ಕೆಲಸ ಐತೆ ಕಣ್ಗೌಡ್ರೆ, ಏ ಉಣ್ಕಂಡೆ ಇಲ್ಲಿ ಟೈಮ್ ಅಷ್ಟು ನೋಡ್ಕೊಂಡು ಕೂತ್ಕೊಂಡ್ರೆ ನಾವು ಯಾವ ಕೆಲಸ ಮಾಡೋದು ಅಂತೀನಿ. ಹ್ಞೂ ಸರಿ ಕಣ್ರಪ್ಪ, ಆಯಿತು ಕುತ್ಕೊಳ್ಳಿ ಎಲ್ಲವ, ಉಣ್ಣಕ್ಕಿಡ್ತೀನಿ. ಗೌಡ್ರೆ, ಬಾಳೆದಿನವ ಇಲ್ಲ ಅಡಿಕೆ ಪಟವ ಇದ್ರೆ ತರಲಿಲ್ವೇ? ಹಾಂ, ನಮ್ದೆಲ್ಲವ ತಾಟಿ ಗಿಟ್ಟೆಲ್ಲೆಲ್ಲ ಊಟ ಬಡಿಸಿ ಆಮೇಲೆ ನಿಮ್ಮ ಮನೆಗೆ ತಾಟಿ ತಗೊಂಡು ಹೋಗಂಗಾಯ್ತದೆ. ಹಾಂ, ಬಾಳೆದಿನೂ ಇಲ್ಲ ನೋಡ್ಕೊಬತ್ತೀನಿ ರೀ, ಬಾಳೆದೆಲೆ ಇದ್ರೆ ಕಿತ್ಕೊಬತ್ತೀನಿ, ಇಲ್ಲಾಂದ್ರೆ. ಏಯ್ ಸಿದ್ದಪ್ಪ, ಅದೇನಂತ ಮಾತಾಡ್ತಿ ಸಿದ್ದಪ್ಪ ನೀನು? ಹಾಂ, ಯಾವತ್ತಾದ್ರೂ ನಿನ್ನ ಹಂಗೆ ಹಿಂಗೆ ಅಂತ ನೋಡ್ಕೊಂಡಿವ್ನ ನಾನು? ಹಾಂ, ಓಹೋ, ತಟ್ಟೆ ತಗೊಂಡು ಹೋಗಂಗಿಲ್ಲ, ನಮ್ಮನೆ ತಟ್ಟೆ ತಿನ್ನಂಗಿಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು. ಹಾಂ, ಯಾವತ್ತಾರು ಹಂಗೆ ನೋಡ್ಕೊಂಡಿದ್ದೀನಿ ನಿನ್ನ? ಏ ಹಂಗಲ್ಲ ಕಣ್ಗೌಡ್ರೆ, ನಾವು ತಿಂದಿದ್ದ ತಟ್ಟೆನೆಲ್ಲವ ಯಾಕೆ ನಿಮ್ಮ ಮನೆಗೆ ತಗೊಂಡೋಯ್ತೀರಾ ಅಂತ ಹೇಳ್ದೆ ಕಣ್ಗೌಡ್ರಿ. ಆ ನೀವು ತಿಂದಿದ್ದ ತಟ್ಟೆಯಾ ನೋಡಿ ಹೆಂಗೆ ಮಾತಾಡ್ತೀಯ ಅಂತವ. ನಾನು ಯಾವತ್ತಾದ್ರೂ ಭೇದ ಭಾವ ಮಾಡಿದ್ದೀನಿ ಏನು ಹೇಳು ನಿನಗೆ? ಹಾಂ, ಮೇಲ್ಜಾತಿ ಕೀಳ್ಜಾತಿ ಅಂತ ಯಾವತ್ತಾದ್ರೂ ನೋಡ್ಕೊಂಡಿದ್ದೀನಿ? ಹಾಂ, ಅಲ್ಲೂ ಮನೆಗೆ ಬಂದ್ರೂ ನಿಮ್ಮ ಮನೆಯೆಲ್ಲ ಒಳಗೆ ಸೇರಿಸ್ಕೊಂಡು ನಾನು ಉಣ್ಣಕ್ಕೆಲ್ಲ ಇಡ್ತೀನಿ. ಹಾಂ, ಅಂಥದ್ರಾಗೆ ಈಗ ಇಲ್ಲಿ ಬಂದು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೋಡಿ ನೀನು. ಹಾಂ, ಬೋ ಬೇಜಾರು ಮಾಡ್ತೀಯ ಕಣಪ್ಪ ನೀನು ಒಂದೊಂದು ಸರಿ ಅತ್ತಗಿ. ಥೋ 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 ಗೌಡ್ರಿ, ಯಾಕೆ ಹಿಂಗೆ ಬೈತಾ ಇದೀರಿ ಗೌಡ್ರೆ? ಯಾವತ್ತೂ ಬೈತಿದ್ದು ನೀವು? ಏ ನಾನೇನು ಹೇಳ್ದೆ ಗೌಡ್ರೆ, ಸುಮ್ಕೆ ಯಾಕೆ ತೊಂದರೆ ಆಯ್ತು, ಪ್ಲೇಟು ಬೇರೆ ತಂದು ಆಮೇಲೆ ನಮ್ಮ ನಾವೆಲ್ಲ ತಿಂದಿರೋದು ಯಾಕೆ ತಗೊಂಡೋಗೋದು ಅಂತವ ಹಂಗಂದೆ ಕಣ್ಗೌಡ್ರೆ ಅಷ್ಟೇ. ಹಾಂ ನೋಡಿ ಮತ್ತೆ ನೀನು ಮತ್ತೆ ಅದನ್ನೇ ಹೇಳ್ತಾ ಇದೆಯಲ್ಲ ನೀನು. ಹಾಂ, ನಾನು ಯಾವತ್ತಾದ್ರೂ ಹಾಂ ನೀವು ಕೀಳ್ ಜಾತಿ, ನಾನು ಮೇಲ್ ಜಾತಿ, ಹಾಂ ನಮ್ಮ ಮನೆಗೆ ಬರಂಗಿಲ್ಲ, ನಮ್ಮ ಮನೇಲಿ ಊಟ ಮಾಡೋಂಗಿಲ್ಲ, ಹಾಂ ಇದು ಇನ್ನೂ ಬಿಟ್ಟಿಲ್ಲ ನೋಡಿ ನೀವು. ಆ ಬುದ್ಧಿಯ ಹಾಂ ನೀವುಗಳೇ ಹಿಂಗೆ ಮಾಡ್ಕೊಂಡು ಹೋದ್ರೆ ಇನ್ನು ಮೇಲ್ ಜಾತಿಯವ್ರಿಗೆ ಇನ್ನೇನು ಹೇಳೋದು ಹೇಳು? ಹಾಂ.
ನೀವೇ ಎಲ್ಲರೂ ನಾವು ಕೀಳ್ ಜಾತಿ, ನಾವು ನಿಮ್ಮ ಮನೆ ಪ್ಲೇಟಲ್ಲಿ ತಿನ್ನಲ್ಲ, ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅಂತ ನೀವೇ ಮಾತಾಡಿದ್ರೆ ಆ ಇನ್ನು ಅವ್ರು ಇನ್ನೇನು ಮಾಡ್ತಾರೆ ಹೇಳಿ? ಮೇಲ್ಜಾತಿಯವ್ರು ಇನ್ನೂ ತುಳ್ಕೊಂಡು ತುಳ್ಕೊಂಡು ಹೋಗ್ತಿರ್ತಾರೆ. ಹಂಗೆ ಅಲ್ವೇ ನಡೀತಾ ಇರೋದು ಸಮಾಜದಲ್ಲಿ ಇವಾಗ? ಆಗಿನ ಕಾಲದಾಗೆ ಆ ಅಂಬೇಡ್ಕರು ಆ ಮೇಲ್ಜಾತಿ ಕೀಳ್ಜಾತಿ ಯಾವುದು ಇರಬಾರ್ದು, ಎಲ್ಲ ಸಮಾನವಾಗಿ ನೋಡಬೇಕು ಅಂತ ಅಷ್ಟೆಲ್ಲ ಹೇಳಿ ಎಲ್ಲ ಮಾಡಿ ಹೋಗಿದ್ರು ಇನ್ನೂ ಕೀಳ್ಜಾತಿ ಮೇಲ್ಜಾತಿ ಅಂತವ ಮಾತಾಡ್ತಿರಲ್ಲ ನೋಡಿ ನೀವು. ಆ ಎಷ್ಟಿರ್ಬೇಕು ನಿಮಗೆ ಅಂತವ. ಸಿದ್ದಪ್ಪ, ಯಾವುದುವೇ ಜಾತಿ ಗೀತಿ ಅಂತ ಇಲ್ಲ ಕಣಪ್ಪ, ಎಲ್ಲರೂ ಒಂದೇ ಜಾತಿ, ಮನುಷ್ಯರ ಜಾತಿ ಅಷ್ಟೇ. ನಾವುಗಳೆಲ್ಲ ಮಾಡ್ಕೊಂಡಿರೋದಿದೆ ಎಲ್ಲವ, ಮೇಲ್ಜಾತಿ ಕೀಳ್ಜಾತಿ. ಆಮೇಲೆ ಕೀಳ್ಜಾತಿಯವರು ತಟ್ಟೆಲಿ ಊಟ ಮಾಡಂಗಿಲ್ಲ, ಎಲೆ ಗಿಲೆಲಿ ಊಟ ಮಾಡ್ಕೋಬೇಕು, ಕೈಯಲ್ಲಿ ನೀರು ಇಸ್ಕೊಂಡು ಕುಡಿಬೇಕು, ಇಲ್ಲ ಚಿಪ್ಪದಲ್ಲಿ ನೀರು ಇಸ್ಕೊಂಡು ಕುಡಿಬೇಕು. ಆ ಇವೆಲ್ಲವ ನಾವೇ ಮಾಡ್ಕೊಂಡಿರೋ ರೂಲ್ಸ್ಗಳು ಎಲ್ಲವ. ಆ ನೀವು ನೋಡಿ ಇನ್ನೂ ಎಷ್ಟು ಮುಗ್ಧನಾಗಿದ್ಯಾ ಅಂತ ನೀನು. ಆ ನೀನೇ ಹಿಂಗೆ ಬಾಳೆದೆಲ್ಲ ಕೇಳಿದ್ರೆ ಇನ್ನು ಮೇಲ್ಜಾತಿಯವ್ರು ತುಳಿದಲೇ ಇದ್ದಾರ? ಆ ಯಾವತ್ತೂ ಅಷ್ಟೇ ಕಣ್ಸಿದ್ದಪ್ಪ, ಆ ನಾವುಗಳು ನಮ್ಮ ಜಾತಿನ ಬಿಟ್ಕೊಟ್ರೆ ಬೇರೆಯವ್ರು ಇನ್ನೂ ಸದ್ರ ಮಾಡ್ಕೊತಾರೆ. ಆ ನಾವೇ ನಮ್ಮ ಜಾತಿನ ಕೀಳ್ ಜಾತಿ ಅಂತ ನೋಡ್ಕೊಂಡು ಹೋದ್ರೆ ಇನ್ನು ಬೇರೆಯವರು ಕೇಳಕ್ಕಾಯ್ತದ ನಾವು? ಅಯ್ಯೋ ಗೌಡ್ರೆ, ಆ ಸಿದ್ದಪ್ಪಂಗೆ ಹೆಂಗೆ ಗೊತ್ತಾಗುತ್ತೆ ಬಿಡಿಗೋರೆ, ಅದು ಏನು ಬೈತಾ ಇದೀರ ಅವ್ನಿಗೆ? ಅವ್ನಿಗೆ ಏನು ಅರ್ಥ ಆಗೋದು ಇವಾಗ ಕೇಳ್ರಿ ನೀವು ಬೇಕಿದ್ರೆ, ಏನು ಅರ್ಥ ಆಗಿರಲ್ಲ ಅವ್ನಿಗೆ. ಕುಡ್ದಿರೋ ಲೇಯರ್ ಬೇರೆಯಾ, ಏನೋ ಮಾತಾಡ್ಬಿಟ್ಟವನೆ. ಬುಡಿಗೋಡ್ರೆ, ಇವಾಗ ಊಟ ಮಾಡೋದು ನಡೀರಿ. ಹ್ಞೂ ಕಣ್ಗೋಡ್ರೆ, ಅವ್ನಿಗೇನು ಗೊತ್ತಾಗಕ್ಕಿಲ್ಲ, ಸುಮ್ಕೆ ಏನೋ ಒಂದು ಮಾತಾಡ್ಬೇಕು ಅಂತವಾ ಮಾತಾಡೋನೆ. ನೀವು ನಡೀರಿ ಗೌಡ್ರೆ. ಹಂಗಲ್ಲ ಕಣ್ ಕೆಮ್ಮಣ್ಣ ಕುಮಾರಣ್ಣ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಆ ಹಿಂಗೆ ನೀವುಗಳೇ ಎಲ್ಲರೂ ಜಾತಿ ಹಿಂಗೆ ಕೀಳ್ ಜಾತಿ ಹಂಗೆ ಹಿಂಗೆ ಅಂತ ಅನ್ಕೊಂಡ್ರೆ ಇನ್ನು ಮೇಲ್ಜಾತಿಯವರು ತುಳಿದಲ್ಲೇ ಇರ್ತಾರ? ಆ ಇನ್ನು ರಾಜಕೀಯದವ್ರಂತೂ ಕೇಳಂಗೆ ಇಲ್ಲ, ಜಾತಿ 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 ಅನ್ಕೊಂಡು ಅನ್ಕೊಂಡು ಬರೀ ಜಾತಿದೇಯ ಮಾತಾಡ್ಕೊಂಡು, ಆ ನಮ್ಮ ಜಾತಿಯವ್ರು ಅಷ್ಟು ಓಟ್ ಹಾಕ್ತಾರೆ, ನಮ್ಮ ಜಾತಿಯವ್ರು ಇಷ್ಟು ಓಟ್ ಹಾಕ್ತಾರೆ ಅಂತ ಬರೀ ಜಾತಿನೇ ಮಾಡ್ತಾವ್ರವ್ರು. ಜಾತಿ ಹೆಸ್ರು ಹೇಳ್ಕೊಂಡು ಆ ಓಟ್ ಹಾಕ್ಸ್ಕೊಳ್ಳೋದು, ಆಮೇಲೆ ಏನು ಕೆಲಸ ಮಾಡ್ದಂಗೆ ಎಲ್ಲ ಜನಗಳನ್ನೆಲ್ಲ ಬೀದಿಗೆ ಬಿಡೋದು. ಆ ಇಷ್ಟೇ ಮಾಡ್ತಾ ಇರೋದು ರಾಜಕೀಯದವರು. ಆ ಅವ್ರುಗಳೇ ಹಿಂಗೆ ಮಾಡ್ತಿರ್ಬೇಕಾರೆ ನೀವು ಇನ್ನೂ ಜಾತಿ ಅಂತವ ಹಿಂಗೆ ಉರ್ದುಂಬ್ಸಿದ್ರೆ ಇನ್ನೇನಾಗುತ್ತೆ ಹೇಳಿ. ಅಯ್ಯೋ ಗೌಡ್ರೆ, ನನ್ಗೆ ಏನು ಮಾತಾಡ್ದೆ ಅಂತ ನನಗಂತೂ ಗೊತ್ತಾಗಿಲ್ಲ. ಸಾರಿ ಗೌಡ್ರೆ, ಏನಾದ್ರು ತಪ್ಪು ಮಾಡಿದ್ದೀರಿ ಸಾರಿ. ನಂಗೆ ಅರ್ಥ ಆಯ್ತಾ ಇಲ್ಲ ನೀವು ಏನು ಮಾತಾಡ್ತಿದ್ದೀರಾ ಅಂತವಾ. ಹಾಂ, ಇವಾಗ ಉಣ್ಣಕ್ಕಿಟ್ಬಿಡಿ ಗೌಡ್ರೆ, ಆಯಿತು, ನೀವು ಯಾವ್ದ್ರಲ್ಲಾದ್ರೂ ಇಡಿ ಗೌಡ್ರೆ, ಅದರಲ್ಲೇ ತಿಂತೀನಿ ನಾನು. ನಾನು ಏನೋ ಅಯ್ಯೋ ಯಾಕಾದ್ರೂ ಬಾಳೆದೆಲೆ ಕೇಳುತ್ತೀನಿ ಏನೋ ನಿಮ್ಮ ತಾವು ಬೈಸ್ಕೊಳಕ್ಕೆ. ಇವತ್ತು ನಿಮ್ಮ ಕೈಲಿ ಬೈಸ್ಕೊಬಿಟ್ನಲ್ಲ ಗೌಡ್ರೆ ನಾನು. ಎಲ್ಲ ಚಂದ ಕೆಲಸ ಮಾಡಿ ಎಲ್ಲ ಮಾಡಿನೂ ನಿಮ್ಮ ಕೈಲಿ ಬೈಸ್ಕೊಳಂಗೆ ಆಯ್ತಲ್ಲ ನನಗೆ. ಥೋ, ನಾನು ಏನು ಕೇಳಕ್ಕಿಲ್ಲ ಕಣ್ಗೌಡ್ರೆ, ಯಾವ್ದ್ರಲ್ಲಾದ್ರೂ ಉಣ್ಣಕ್ಕಿಡಿ ಉಣ್ಕೊಂಡು ಹೋಯ್ತೀನಿ ನಾನು. ಅಯ್ಯೋ ಗೌಡ್ರೆ, ಅವನು ಗೊತ್ತಾಗಕ್ಕಿಲ್ಲ, ಏನೋ ಮಾತಾಡೋನೆ. ಸಿದ್ದಪ್ಪ ಸುಮ್ಕಿರ್ ನೀನು. ಆ ಆಮೇಕೆ ಬೈನ ಕುತ್ಕೋತೀವಲ್ಲ, ಆಗ ಹೇಳ್ಕೊಡ್ತೀನಿ ಏನೇನು ಅಂತವಾ, ಈಗ ಸುಮ್ಕಿರು. ಅಯ್ಯ ಕುಮಾರಣ್ಣ, ನಾನೇನು ಮಾತಾಡ್ತಾ ಇದ್ದೀನಣ್ಣ, ನಾನು ಒಂದ್ಕಿತ ಕೇಳಿದ್ದಷ್ಟೇ. ಗೌಡ್ರು ಒಳ್ಳೆ ಟ್ರೈನ್ ಹೋದಂಗೆ ಟ್ರೈನ್ ಟ್ರೈನ್ ತರವ ಝೀ ಅಂತವ, ಏನು ಬೈತಾನೆ ಅವ್ರೆ ಆಗ್ಲಿಂದವ. ಅಲ್ಲ, ಒಂದ್ಕಿತನೂ ನಿಲ್ಲಿಸ್ತಾನೂ ಇಲ್ಲ ಗೌಡ್ರ ತೆಗಿ, ಹಂಗೆ ಬೈತವ್ರೆ. ನಾನು ಏನೋ ಕೇಳಬಾರ್ದು ಕೇಳ್ಬಿಟ್ಟೆ ನಂಗೆ. ನಾನಂತೂ ಯಾಕಾದ್ರೂ ಬಾಳೆದೆಲೆ ಕೇಳುತ್ತೆ ಏನೋ, ಇನ್ನು ಯಾವಾಗ್ಲೂ ಜೀವನದಾಗಂತೂ ಬಾಳೆದೆಲೆ ಅಂತವ ನೆನ್ಸ್ಕೊಳ್ಳೋದು ಇಲ್ಲ ಬಿಡು ನಾನು.
ಥೋ, ಹಂಗಲ್ ಕಣ್ಸಿನಪ್ಪ ನೀನು, ಅಯ್ಯೋ ನಿನ್ಗೆ ಅರ್ಥ ಆಗಲ್ ಬಿಡು. ನಿನಗೆ ಯಾಕೆ ಸುಮ್ಮನೆ ಹೇಳಿ ನಾನು ತಲೆ ನೋಸ್ಕೊಳನೆ. ಈ ಕೋಡನ್ ಮುಂದೆ ಕಿಂದ್ರಿ ಬರ್ಸ್ದಂಗೆ ನಿನ್ನ ಮುಂದೆ ಹೇಳಿದ್ರೆ ಆ ಕುಡ್ದಿರ್ತಿ ಬೇರೆ, ಅದ್ರಲ್ಲೂ ಇದ್ರಲ್ಲೂ ಏನು ಗೊತ್ತಾಗಕ್ಕಿಲ್ಲ ನಿನಗೆ. ಆಮೇಲೆ ಕುಮಾರನ್ ಹೇಳ್ಕೊಡ್ತಾನೆ ಅದು ಏನೇನು ಅಂತವ ಜಾತಿ ಬಗ್ಗೆ ಎಲ್ಲವ ತಿಳ್ಕೊ. ಆ ನೀವು ಹಳ್ಳಿ ಜನಗಳು ಹಿಂಗೆ ಮುಗ್ಧರಾಗಿದ್ದೀರಲ್ಲ, ಜಾತಿ ಬಗ್ಗೆ ಏನು ಗೊತ್ತಿಲ್ದಂಗೆ, ಅದಕ್ಕೆ ಈ ರಾಜಕೀಯದವರು ಅವ್ರು ಇವರು ಎಲ್ಲವ ತುಳಿತಾ ಇರೋದು ನಿಮ್ಮನ್ನ ಕಣಂತೆ. ನೀವೆಲ್ಲವ ದಿಟ್ಟತನದಿಂದ ನಿಂತ್ಕೊಂಡ್ರೆ ಯಾರನ್ನು ಬಗ್ಸಕ್ಕಾಗಕ್ಕಿಲ್ಲ, ಹಂಗಿರ್ತಾರೆ. ಆ ಹೋಗ್ಲಿ ಬಿಡು, ಕುಮಾರನ್ ಹೇಳ್ಕೊಡ್ತಾನೆ ಆಮೇಕೆ. ಆ ಹೇಳಿಸ್ಕೊ ಅದು ಏನೇನು ಅಂತವೆಲ್ಲವ ನೀಟಾಗಿ ತಿಳ್ಕೊ. ಆ ಸುಮ್ ಕತ್ತಾಗಿ ಆ ಬಾರಲ್ಲಿ ಹೋಗಿ ಕುಡ್ಕೊಂಡು ಕುತ್ಕೊಳ್ಳೋದಲ್ಲಿ ಯಾವಾಗ್ಲೂ ಇವನ್ನೆಲ್ಲ ತಿನ್ಕೊಂಡಿರ್ಬೇಕಣ್ಣ. ಅಯ್ಯೋ ಸಿದ್ದಪ್ಪಣ್ಣ, ನಿನ್ಗೇನು ಗೊತ್ತಾಗಕ್ಕಿಲ್ಲ ಬಿಡು ನಿನಗೆ. ಅಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಅದೇನೋ ಪೇಪರ್ ಓದ್ತೀನಿ ಪೇಪರ್ ಓದ್ತೀನಿ ಅಂತ ಓದ್ತಿರ್ತಿಯಲ್ಲ, ಅದು ಏನು ಓದಿಯ ನೀನು? ಯಾ ಗೌಡ್ರೆ, ನಾನೇನು ಪೇಪರಲ್ಲಿ ರಾಜಕೀಯದವ್ರದ್ದು ಓದಕ್ಕೆ ಹೋಗ್ತೀನಾ? ಯಾವ ಸಿನಿಮಾ ರಿಲೀಸ್ ಆಗೈತೆ, ಏನೇನಾಗೈತೆ, ಹೀರೋ ಹೀರೋಯಿಂದು ಎಲ್ಲ ನೋಡ್ಕೊತೀನಿ ಕಣ್ಗೌಡ್ರೆ. ನಾನೇನು ಅದೆಲ್ಲವ ರಾಜಕೀಯದೆಲ್ಲವ ಏನು ತಲೆಗೆ ಹಾಕ್ಲಕ್ಕೆ ಹೋಗಲ್ಲ ಕಣ್ಗೌಡ್ರಿ. ಅದಕ್ಕೆ ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲವ ಜಾಸ್ತಿ. ಆ ಇದೇ ನೋಡು, ಎಲ್ಲರೂ ತಪ್ಪು ಮಾಡೋದು ಇದೇ. ಆ ಹಳ್ಳಿ ಜನಗಳು ಎಲ್ಲ ಓದಿರ್ತೀರಿ, ಬರ್ದಿರ್ತೀರಿ, ಯಾವ್ದ್ಯಾವ್ದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಗೊತ್ತಾಗಕ್ಕಿಲ್ಲ ನಿಮ್ಗಳಿಗೆ. ಆ ಅಲ್ಲ, ಏನೇನು ನಡೀತೈತೆ ದೇಶದಲ್ಲಿ, ಏನೇನು ನಡಿ ಆಯ್ತೈತೆ ಅಂತ ನೋಡೋಣ ಅಂತ ಇಲ್ಲ, ಆ ಸಿನಿಮಾದವ್ರು ನೋಡ್ಕೊಂಡು ಕೂತಿರ್ತೀನಂತೆ. ಅಯ್ಯೋ ರಾಮ, ಸಿದ್ದಪ್ಪ ನಿನಗೆ ಬುದ್ಧಿ ಹೇಳಿ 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 ನಾನು ಸಾಕಾಗೋಯ್ತದೆ. ನಡೀರತ್ತ ಕುತ್ಕೊಳ್ಳೋಣ, ಊಟಕ್ಕೆ ಕುತ್ಕೊಳ್ರಿ, ಬಡಿಸ್ತೀನಿ ನಾನು, ಕುತ್ಕೊಳ್ರಿ. ಗೌಡ್ರೆ ನೀವು ಉಣ್ರಾ? ಹಾಂ, ನೀವು ಮೊದಲು ಉಣ್ಕೋಬೇಕಿತ್ತು ಗೌಡ್ರೆ, ಶುಗರ್ ಬೇರೆ ಐತೆ ನಿಮಗೆ. ಉಣ್ಕೊಂಡ್ಕೊಂಡ್ರೆ ನೀವು ಮೊದಲಿಗೆ ಉಣ್ಕೊಬಿಡಿ, ಆಮ್ಯಾಕೆ ಬಿತ್ತೀರ ನಾವು ಉಣ್ತೀವಿ ಎಲ್ಲರೂ. ಇಲ್ಲ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಉಣ್ಣನ್ ಬನ್ನಿ. ಹ್ಞೂ ಗೌಡ್ರೆ, ನೀವು ಚೆಂದಾಗಿ ಉಣ್ಕೊಂಡಿದ್ರೇನೆಯ ನಮಗೆ ಆಯಸ್ಸು ಶ್ರೇಯಸ್ಸು ಎಲ್ಲ ಗೌಡ್ರೆ. ಕೂತ್ಕೊಳ್ಳಿ ಗೌಡ್ರೆ ಮೊದಲು ನೀವು. ಅಯ್ಯೋ ಬ್ಯಾಡ್ ಬ್ಯಾಡ್ ಕಣ್ರಪ್ಪ, ನಾನು ಉಣ್ತೀನಿ. ಏ ಬೆಳಿಗ್ಗೆ ರೊಟ್ಟಿನೂ ಪಲ್ಯನೂ ಮಾಡಿದ್ಲಾ, ಏ ನಾಲ್ಕು ರೊಟ್ಟಿ ತಿನ್ಬಿಟ್ಟೆ ಹೊಟ್ಟೆಲ್ಲವ ಗಡ್ಸಾದಂಗೆ ಆಗ್ತೈತೆ ಯಾಕುವ. ಏ ಉಣ್ಬೇಕು ಅಂತ ನೆನ್ಸ್ತಿಲ್ಲ. ಹಾಂ ಆಮ್ಯಾಕೆ ಉಣ್ತೀನಿ ನಾನು, ನೀವು ಕುತ್ಕೊಳ್ಳಿ ಎಲ್ಲವ ಬಡಿಸ್ತೀನಿ ಇವಾಗ ಸುಮ್ಕೆ. ಓಹೋ ಏನು ಗೌಡ್ರೆ, ಉಪ್ಸಾರು ಮಾಡ್ಕೊಟ್ ಕಳ್ಸ್ಬಿಟ್ಟೈತೆ ಗೌರಕ್ಕ, ಎಲ್ಲೋ ಅಳ್ಸೊಂಡೆ ಕಾಳು ಸಿಕ್ಕಿರಂಗೈತೆ. ಆಗ್ಲೇ ಬಂದವ ಅಳ್ಸೊಂಡೆ ಕಾಳು? ಏ ಹ್ಞೂ ಕಣ್ಕುಮಾರಣ್ಣ, ಆಗ್ಲೇ ಬಂದು ಒಂದು ತಿಂಗಳು ಮೇಲಾಯ್ತು. ಆ ನಾನಂತೂ ದಿವಸ ಅಲ್ಸೊಂಡೆ ಕಾಳು ಹಸಿ ಕಾಳೇ ತತ್ತಾ ಇದ್ದೀನಿ, ಆ ತೊಗರಿ ಕಾಳು ಬಂದ್ಬಿಟ್ಟೈತೆ. ಹಸಿ ಕಾಳು ತಿಂದ್ಬಿಟ್ರೆ ಬೇರೆ ಸಾಂಬಾರು ತಿನ್ನೋಕ್ಕೆ ಆಗಕ್ಕಿಲ್ಲ ಅಂತೀನಿ, ತರಕಾರಿ ಗಿರ್ಕಾರಿ ಎಲ್ಲವ ತಿನ್ನೋಕ್ಕಾಗಕ್ಕಿಲ್ಲ, ಅದಕ್ಕೆ ಹಸಿ ಕಾಳೇ ತತ್ತಾ ಇದ್ದೀನಿ. ಏ ಇಲ್ಲೇ ರಾಮಣ್ಣನ ತೋಟದಲ್ಲೇ ಹಾಕವ್ರೆ, ಅಲ್ಲೇ ಅವು ಅಲ್ಸೊಂಡೆ ಕಾಳು ಅವಾಗವಾಗ ತಗೊಂಡು ಕುಯ್ಸ್ಕೊಂಡು ಹೋಗ್ತೀನಿ. ಫ್ರೆಶ್ ಆಗಿರ್ತದೆ, ಇಲ್ಲೇ ಕುಯ್ಸ್ಕೊಂಡು ಹೋಗ್ತೀನಿ ಅತ್ತಿಗೆ. ಏ ಗೌಡ್ರೆ, ಗೌರಕ್ಕಂಗೆ ಹೇಳ್ಬಿಟ್ಟು ಬಂದೀವಿ ನಾನು, ಆ ಕಬಾಬುವೆ ಬುರ್ನಾನಿವೆ ಕೊಟ್ಟು ಕಳ್ಸು ಅಂತ ಅಂದರೆ ನೋಡಿಲ್ಲಿ ಥ ಈ ಉಪ್ಸಾರು ಕೊಟ್ಟು ಕಳ್ಸೈತೆ. ಯಾರು ತಿಂದಾರ ಗೌಡ್ರೆ ಈ ಉಪ್ಸಾರನ್ನ? ಅದು ಉಪ್ಸಾರು ಉಪ್ಸಾರು ಜೊತೆಗೆ ಮುದ್ದೆ ಬೇರೆ ಕೊಟ್ಟು ಕಳ್ಸೈತೆ. ಲೈ ಸಿದ್ದಪ್ಪ, ನೋಡ್ಲಾ ನಿನ್ ದಿಮಾಕ್ನ? ಆ ಮೊದ್ಲಿಗೇನು ಉಡ್ತಾನೆಯ ನೀನು ಬಿರಿಯಾನಿ ಕಬಾಬು ತಿನ್ಕೊ ಬಂದಿದ್ದೇನ್ಲ? ಆ ಒಂದಿನವ ನೀನು ಉಪ್ಸಾರು ಮುದ್ದೆ ತಿನ್ನು ಅಂದ್ರೆ ಹಿಂಗೆ ಆಡ್ತಾ ಇದೆಯಲ್ಲ ನೋಡಿ ನೀನು. ಆ ದಿಸವ ಬಾರಲ್ಲಿ ಅದು ಇದು ತಿಂದು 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 ಅಭ್ಯಾಸ ಆಗೈತಲ್ಲ, ಅದಕ್ಕೆ ಇವಾಗ ನಲ್ಗೆ ಜಿಡ್ದಿದಂಗೆ ಆಗೈತೇನೋ ಇದನ್ನೆಲ್ಲ ತಿನ್ನಕ್ಕೆ.
ಹಂಗಲ್ಲ ಕಣ್ಗೌಡ್ರೆ, ಆ ಕೆಲಸ ಮಾಡೋಕ್ಕೆ ಒಂದು ಎನರ್ಜಿ ಬರ್ತದೆ ಕಣ್ಗೌಡ್ರೆ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಉಪ್ಸಾರು ಅಯ್ಯೋ ಏನು ಎನರ್ಜಿ ಬರೋಲ್ಲ. ಒಂದೀಟು ಬಿರಿಯಾನಿನೂ ಒಂದೀಟು ಕಬಾಬ್ ಇದ್ದಿದ್ದಿದ್ರೆ ಆ ಸೂಪರಾಗಿರೋದು ಗೌಡ್ರೆ. ಓ ಯಾಕೆ ಸಿದ್ದಪ್ಪಣ್ಣ, ಆ ಒಂದೀಟು ಎಣ್ಣೆನೂ ಬೇಡವಾ ಅದ್ರ ಜೊತೆಗೆ? ಹ್ಞೂ ಹಂಗೆ ಕೇಳ್ ಕೆಂಪಣ್ಣ, ನೀನು ಎಣ್ಣೆ ಇಲ್ದಂಗೆ ಇರ್ತದ, ಅದಕ್ಕೆ ಬಿರಿಯಾನಿ ಕಬಾಬು ಅಂತ ಹೇಳ್ತಾ ಇರೋದು. ಏ ಗೌಡ್ರೆ, ನೀವೇನು ಅವ್ನ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ಸುಮ್ಕಿರಿ. ಮುದ್ದೆನೂ ಬಸ್ಸಾರುವೆ ಚೆನ್ನಾಗೈತೆ, ತಿಂತೀವಿ. ಅಯ್ಯೋ ಆಯ್ತು ತಿನ್ರಪ್ಪ. ಆ ಸಿದ್ದಪ್ಪ, ನಿನ್ಗೆ ಯಾಕಪ್ಪ ಬೇಜಾರು ಮಾಡೋಣ? ಇವತ್ತು ಬೇರೆ ಬೋದ್ಬಿಟ್ಟಿದ್ದೀನಿ, ಬೋ ಬೈದಿದ್ದೀನಿ ಇವತ್ತು. ಒಂದು ಕೆಲಸ ಮಾಡುವ, ಸಂಜೆ ಹಂಗೆ ಬಿರಿಯಾನಿ ತರ್ಸ್ಕೊಡ್ತೀನಿ. ಇಲ್ಲ ಟಿಪ್ಟೂರ್ಗೆ ಹೋಗಿ ನಾನೇ ತಗೊಬತ್ತೀನಿ ಬಿರಿಯಾನಿನ. ಆ, ಇಲ್ಲ ಅಂದರೆ ಪಾರ್ಸಲ್ ಗೀರ್ಸಲ್ ಯಾರ ಕೈಲಾರು ತರಿಸ್ತೀನಿ, ತಿನ್ನೋಣಂತ ಎಲ್ಲ ಕುತ್ಕೊಂಡು. ಆ, ಈಗ ಸದ್ಯಕ್ಕೆ ಉಪ್ಸಾರು ತಿನ್ಕೊಂಡು ನಡೀರಪ್ಪ, ಕೆಲಸ ಮಾಡ್ರಿ ಬಿರ್ಬಿರ್ನ. ಅಯ್ಯೋ ಇನ್ನೂ ಎಷ್ಟೊಂದು ಪಟ್ಟಿ ಹಾಕ್ಬೇಕು ಬೇರೆ, ಗೊಬ್ಬರ ಬೇರೆಯಾ. ಆ ಸಂಜೆ ಅಷ್ಟರಲ್ಲಿ ಮಾಡ್ಬಿಡ್ಬೇಕು. ಯಾಕೋ ಈ ಬಿಸಿಲು ಬೇರೆ ಹೋಗಿ ಮಳೆ ಬರಂಗ್ ಬೇರೆ ಆಗೈತೆ. ಒಂದೆರಡು ಹನಿ ಹಾಕ್ತು ಅಂದರೆ ಇನ್ನೇನು ಕೆಲಸ ಮಾಡೋಕ್ಕಾಗಕ್ಕಿಲ್ಲ ಆಮೇಲೆ ಆ ಮಳೇಲಿ. ಆ ಅದಕ್ಕೆ ಮುಗಿಸ್ಬಿಡಿ, ಕೆಲಸ ಮುಗಿಸ್ಬಿಡಿ ಮೊದಲು. ಹ್ಞೂ ಕಣ್ಗೌಡ್ರೆ, ನೀವು ಹೇಳೋದು ಸರಿನೇ. ಮೊದಲಿಗೆ ಕೆಲಸ ಮುಗಿಸ್ಬಿಡ್ಬೇಕು, ಆಮೇಲೆ ಏನು ಬೇಕಾದ್ರೂ ಮಾಡ್ಕೋಬೋದು. ಆ, ಬಿರಿಯಾನಿ ಬೇಕಿದ್ ನೋಡ್ಕೊಳ್ಳೋಣ ಆಮೇಲೆ, ಮೊದಲು ಕೆಲಸ ಮುಗಿಸ್ಬಿಡ್ತೀವಿ ರೀ, ಉಣ್ಕೊಬಿಡ್ತೀವಿ ಬಿರ್ಬಿರ್ನೆ. ಓಕೆ ಗೌಡ್ರೆ, ನೀವು ಇಷ್ಟು ಹೇಳಿದ್ಮೇಲೆ I will do everything. ಹಾಂ ಗೌಡ್ರೆ, ನೀವೇನು don't worry ಮಾಡ್ಕೊಬಿಡಿ. ನಾನೆಲ್ಲ ಕೆಲಸ ಮುಗಿಸ್ಬಿಟ್ಟೆ ಹೋಗೋದು ಇವತ್ತು. ಸಂಜೆ ಬಿರಿಯಾನಿ ಪಾರ್ಟಿ ಮಾಡಮ್ಮ ಎಲ್ಲರೂ. ನೀವೇನು ಎಣ್ಣೆ ಗಿಣ್ಣೆ ಕೊಡ್ಸಕ್ಕಿಲ್ಲ ಗೌಡ್ರೆ, ಗೊತ್ತು ನನಗೆ. ನೀವು ಬಿರಿಯಾನಿ ಕೊಡಿಸಿ, ನಾನು ಎಣ್ಣೆನೂ ಕಬಾಬು ಕೊಡಿಸ್ತೀನಿ, ಆಯ್ತಾ ಗೌಡ್ರೆ? ಓಹೋ ಸರಿ ಸರಿ ಕಣ್ಸಿದಪ್ಪ, ಆಯಿತು. ಅದೇನೇನು ಬೇಕು ಎಲ್ಲ ಕೊಡ್ಸುವಂತೆ, ತಗೊಳ್ಳುವಂತೆ. ಕಬಾಬು ಎಣ್ಣೆನೋ ಏನೇನು ಬೇಕು ಎಲ್ಲ ತಗೊಳ್ಳುವಂತೆ. ಮೊದಲು ಕೆಲಸ ಮುಗಿಸ್ಬಿಡೋಣ, ಬಿರ್ಬಿರ್ನ ಊಟ ಮಾಡಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಾವು ಬಿರ್ನೆ ಊಟ ಮಾಡಿ ಇನ್ನೂ ಗೊಬ್ಬರ ಹಾಕಕ್ಕೆ ಹೋಗ್ಬೇಕು ವೀಕ್ಷಕರೇ. ಆ ನಮ್ಮೆಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. Thank you so much. Please subscribe our channel and please support us.